ನಮಸ್ತೆ ವೀಕ್ಷಕರೇ, ನಿತ್ಯ ಜ್ಯೋತಿರ್ವಾಸ್ತು ಭವಿಷ್ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚಿತ್ರ. ದಿನಾಂಕ 2/4/2025 ಬುಧವಾರ. ಈ ದಿನದ ಪಂಚಾಂಗ ತಿಥಿ ಹೇಗಿದೆ, ಸೂರ್ಯೋದಯ ಯಾವಾಗ, ಸೂರ್ಯಾಸ್ತ ಯಾವಾಗ, ಹಾಗೆ ಗುಳಿಕ ಕಾಲ, ರಾಹು ಕಾಲಗಳೆಲ್ಲ ಯಾವ್ಯಾವ ಸಮಯದಲ್ಲಿದೆ, ಹಾಗೆ ಇವತ್ತಿನ ದಿನದ ದ್ವಾದಶ ರಾಶಿಗಳ ಫಲಾಫಲಗಳು ಜೊತೆಗೆ ಯಾವ ಒಂದು ರಾಶಿಯ ಮಾಸ ಭವಿಷ್ಯವನ್ನ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಕಾರ್ಯಕ್ರಮಕ್ಕೆ ಗುರೂಜಿಗಳನ್ನ ಸ್ವಾಗತಿಸೋಣ. ಖ್ಯಾತ ಜ್ಯೋತಿಷ್ಯ ವಾಸ್ತು ತಜ್ಞರಾದಂತಹ ಮಂಜುನಾಥ್ ಗುರೂಜಿಗಳು ಈಗ ನನ್ನೊಟ್ಟಿಗಿದ್ದಾರೆ. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತಾ ಇದ್ದೀನಿ. ನಮಸ್ತೆ ಗುರೂಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ಆದಿತ್ಯಾಯ ಚ ಸೋಮಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿರ್ಬಾಯ ಚ ರಾಹುವೇ ಕೇತುವೇ ನಮಃ.
ಗುರೂಜಿಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿದ್ದಾಯ್ತು. ಇವತ್ತಿನ ಪಂಚಾಂಗ ಮತ್ತೆ ತಿಥಿಯನ್ನು ನೋಡೋಣ ಗುರೂಜಿ.
ನೋಡಿ ವೀಕ್ಷಕರೇ, 2ನೇ ಒಂದು ಏಪ್ರಿಲ್ 2025 ಇವತ್ತು ಪಂಚಮಿ ತಿಥಿಯಾಗಿರುವಂತದ್ದು, ಶುಕ್ಲ ಪಕ್ಷ ಮತ್ತೆ ಕೃತಿಕಾ ನಕ್ಷತ್ರ, ಆಯುಷ್ಮಾನ ಯೋಗವಾಗಿರುವಂತದ್ದು. ಬುಧವಾರ ಇವತ್ತು ತುಂಬಾ ವಿಶೇಷವಾಗಿ ಬೆಂಗಳೂರಿನ ಕಾಲಮಾನದಲ್ಲಿ 6:16 ಸೂರ್ಯೋದಯ ಆಗುವಂತದ್ದು, 6:30 ಸೂರ್ಯಾಸ್ತ ಆಗುವಂತದ್ದು ಇವತ್ತಿನ ಒಂದು ಪಂಚಾಂಗದಲ್ಲಿ ನೋಡ್ತಾ ಬರ್ತೀವಿ. ಮತ್ತು ದಿನದ ಒಂದು ಮುಹೂರ್ತ ಕಾಲ ಭಾಗದಲ್ಲಿ ನೋಡೋದಾದ್ರೆ ರಾಹು ಕಾಲ ಇವತ್ತು 12:23 1:55ವರೆಗೆ ಇರುವಂತದ್ದು. ಯಮಗಂಟ ಕಾಲ 7:48 9:20ವರೆಗೆ ಇರುವಂತದ್ದು. ಗುಳಿಕ ಕಾಲ 10:59 12:23ವರೆಗೆ ಇರುವಂತದ್ದು. ಅಭಿಜಿತ ಮುಹೂರ್ತ ಅಥವಾ ಅಭಿಜಿತ ಲಗ್ನ ಅಂತ ನಾವೇನ್ ತಗೊಂತೀವಿ 11:59 12:48ವರೆಗೂ ಇವತ್ತಿನ ಒಂದು ಮುಹೂರ್ತವಾಗಿರುವಂತದ್ದು.
ಓಕೆ, ಒಳ್ಳೆ ಕೆಲಸಕ್ಕೆ ನಾವು ಕೈ ಹಾಕ್ತೀವಿ ಅಂದ್ರೆ ಯಾವ ಒಂದು ಮುಹೂರ್ತದಲ್ಲಿ ನಾವು ಕೈ ಹಾಕ್ಬೋದು ಗುರೂಜಿ?
ನೋಡಿ, ಶುಭ ಮುಹೂರ್ತಕ್ಕೆ ನಾವು ರಾಹುಕಾಲನ ವರ್ಜಿಸಿ ಉಳಿದಿರುವಂತ ಶುಭ ಕಾಲದಲ್ಲಿ ಅಭಿಜಿತ ಲಗ್ನದಲ್ಲಿ ಅಭಿಜಿತ ಮುಹೂರ್ತದಲ್ಲಿ ಮಾಡಬಹುದು. ಮತ್ತೆ ಆ ದಿನದ ಒಂದು ಹೋರಾ ಕಾಲ ಅಂತ ಹೇಳ್ತೀವಿ. ಉದಾಹರಣೆಗೆ ಇವತ್ತಿನ ದಿನ ಬುಧವಾರವಾಗಿದ್ರೆ ಬುಧ ಹೋರ ಬೆಳಗಿನ ಜಾವ 6:30ರಿಂದ 7:30 ಇರುವಂತದ್ದು, ಮತ್ತೆ ಮಧ್ಯಾಹ್ನದ 1:30ರಿಂದ 2:30 ಆ ಒಂದು ವಾರಾಧಿಪತಿ ಹೋರಾಧಿಪತಿ ಏಕಕಾಲದಲ್ಲಿ ಬರುವಂತದ್ದು ಒಳ್ಳೆ ದಿನಕ್ಕೆ ಒಳ್ಳೆ ಕೆಲಸಕ್ಕೆ ಶುಭ ಕಾರ್ಯವಾಗಿರುತ್ತೆ.
ಓಕೆ ಗುರೂಜಿ, ನಾವು ಪಂಚಾಂಗ ಮತ್ತೆ ತಿಥಿಯನ್ನು ನೋಡಿದ್ವಿ. ಹಾಗೆ ದ್ವಾದಶ ರಾಶಿಗಳ ಫಲಾಫಲವನ್ನ ನೋಡ್ತಾ ಹೋಗೋಣ. ಮೊದಲನೇದಾಗಿ ಮೇಷರಾಶಿಯ ಇವತ್ತಿನ ದಿನ ಭವಿಷ್ಯ ಹೇಗಿದೆ?
ಮೇಷರಾಶಿಯವರು ನೀವು ವಿಶ್ರಾಂತಿ ಪಡೆದುಕೊಳ್ಳೋಕೆ ಇವತ್ತು ಸಾಧ್ಯವಾಗುವಂತ ದಿನವಾಗಿರುವಂತದ್ದು. ನಿಮ್ಮ ಸ್ನಾಯುಗಳಿಗೆ ವಿಶ್ರಾಂತಿ ಮತ್ತು ನಿಮ್ಮ ತೈಲದ ದೇಹಕ್ಕೆ ತೈಲ ಅಭ್ಯಂಗನ ಮಾಡಿ ವಿಶ್ರಾಂತಿ ಪಡೆಯುವಂತ ದಿನ. ಈ ದಿನವನ್ನು ಆನಂದಿಸಿ ಅಂತ ತಿಳಿಸ್ತಾರೆ.
ಮೇಷರಾಶಿಯವರಿಗೆ ಇವತ್ತು ವಿಶ್ರಾಂತಿಯ ದಿನ ಆಗಿದೆ, ವಿಶ್ರಾಂತಿಯನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ ಗುರೂಜಿ, ಮುಂದಿನ ರಾಶಿ ವೃಷಭ ರಾಶಿಯ ಇವತ್ತಿನ ದಿನ ಹೇಗಿದೆ ನೋಡೋಣ.
ಉದ್ಯೋಗಕ್ಕೆ ಸಂಬಂಧಿಸಿರುವಂತ ಜನರಿಗೆ ಇಂದು ಹಣದ ಬಹಳಷ್ಟು ಅಗತ್ಯ ಇರುವಂತದ್ದು ನೋಡ್ತಾ ಬರ್ತೀವಿ. ಆದ್ರೆ ಹಿಂದಿನ ದಿನಗಳಲ್ಲಿ ಮಾಡಲಾಗಿರುವ ಅನಗತ್ಯ ಖರ್ಚುಗಳ ಕಾರಣದಿಂದಾಗಿ ನಿಮ್ಮ ಹತ್ತಿರ ಒಂದು ಸಾಕಷ್ಟು ಹಣ ಇವತ್ತು ಕೊರತೆ ಕಾಣಿಸುತ್ತೆ. ಆದಷ್ಟು ಅದನ್ನ ಮ್ಯಾನೇಜ್ ಮಾಡಿ ಅಂತ ತಿಳಿಸ್ತಾರೆ.
ವೃಷಭ ರಾಶಿಯ ಇವತ್ತಿನ ದಿನ ಭವಿಷ್ಯ ಹೇಗಿದೆ ಅಂತ ಹೇಳಿ ನೋಡಿದ್ವಿ. ಮುಂದಿನ ರಾಶಿ ಮಿಥುನ ರಾಶಿಯ ದಿನನ ನೋಡೋಣ ಗುರುಜಿ, ಹೇಗಿದೆ ಇವರಿಗೆ?
ಮಿಥುನ ರಾಶಿಯವರಿಗೆ ಬಂಧು ಮಿತ್ರರಿಂದ ಸಹಕಾರ, ಒತ್ತಡ ಒಂದು ಸಹಿತವಾಗಿರುವಂತ ದಿನ. ಪ್ರವಾಸ, ಮನೋರಂಜನೆ ಮತ್ತು ಇತರ ಸಾಮಾಜಿಕ ಕಾರ್ಯಕ್ರಮಗಳನ್ನು ನಿಮ್ಮ ಕಾರ್ಯಸೂಚಿಯಲ್ಲಿ ಮಾಡಿ, ಅದರಿಂದ ನಿಮಗೆ ಒತ್ತಡ ಕಮ್ಮಿ ಆಗುವಂತದ್ದು ನೋಡ್ತಾ ಬರ್ತೀವಿ. ರಾಶಿಯವರಿಗೆ, ರಾಶಿಯ ಜಾತಕಸ್ಥರಿಗೆ ಪಶ್ಚಿಮ ದಿಕ್ಕಿನ ಪ್ರಯಾಣ ಅಥವಾ ಪಶ್ಚಿಮ ದಿಕ್ಕಿನ ಕಡೆ ಕೂತ್ಕೊಂಡು ಕೆಲಸ ಮಾಡೋದ್ರಿಂದ ದಿನದ ಒತ್ತಡ ಕಮ್ಮಿ ಆಗುತ್ತೆ.
ದಿಕ್ಕಿನ ಕಡೆ ಕೂತ್ಕೊಂಡು ಜಪ ಮಾಡೋದು ಅಥವಾ ಆ ದಿಕ್ಕಿನ ಕಡೆ ಪ್ರಯಾಣ ಬೆಳೆಸಿದ್ರೆ ಒಳ್ಳೇದಾಗುತ್ತೆ ಅಂತ ಹೇಳಿ ತಿಳಿಸ್ತಾ ಗುರುಜಿ, ಮುಂದಿನ ರಾಶಿ ಕರ್ಕಾಟಕ ರಾಶಿ ಹೇಗಿದೆ ಈ ದಿನ ಇವರಿಗೆ?
ನೀವು ಇಚ್ಛೆ ಪಡುವಂತ ವಸ್ತುಗಳು ನಿಮ್ಗೆ ಸಿಗುವಂತ ದಿನ ಇವತ್ತಾಗಿರುವಂತದ್ದು. ನಿಮ್ಮ ಮನಸ್ಸಿನಲ್ಲಿ ಅನೇಕ ವಿಷಯಗಳಿರ್ಬೋದು, ಅದರ ವಿಚಾರದಲ್ಲಿ ಇವತ್ತು ಆ ಸಂತೃಪ್ತಿಯಿಂದ ಆ ಒಂದು ಎಲ್ಲ ಕೆಲಸ ನೆರವೇರುವಂತ ದಿನ ಇವತ್ತಿನ ಒಂದು ರಾಶಿಯ ಫಲವಾಗಿರುವಂತದ್ದು.
ಓಕೆ ಗುರುಜಿ, ಕರ್ಕ ರಾಶಿವರೆಗೆ ನಾವು ದಿನ ಭವಿಷ್ಯವನ್ನ ನೋಡಿದ್ವಿ. ಈಗ ಒಂದು ಪ್ರಶ್ನೆ ಬಂದಿದೆ, ನಾವು ತಗೊಳ್ಳೋಣ. ವೆಂಕಪ್ಪ ಅಂತ ಹೇಳಿ ಇವರ ಹೆಸರು. 8/3/64 ಇವರ ಹುಟ್ಟಿದ ದಿನಾಂಕ 8/3/64. ಹಾಗೆ ಸಮಯ ಬಂದು 4:52 PM. ಸ್ಥಳ ಕೊಪ್ಪಳ. ಇವ್ರು ಕೇಳ್ತಾ ಇದ್ದಾರೆ, ತಮ್ಮ ಆರೋಗ್ಯದ ವಿಚಾರದ ಬಗ್ಗೆ ಕೇಳ್ತಾ ಇದ್ದಾರೆ ಗುರೂಜಿ.
ನೋಡಿ, ವೆಂಕಪ್ಪನವ್ರು ಕೇಳಿರೋ ವಿಚಾರದಲ್ಲಿ ನೋಡೋದಾದ್ರೆ ಮೊದಲನೇದಾಗಿ ಅವ್ರು ಹುಟ್ಟಿರೋ ವಾರ ಬಂದು ಭಾನುವಾರ, ಪೂರ್ವಾಷಾಢ ನಕ್ಷತ್ರ, ಧನುರಾಶಿ ಬರ್ತಾ ಇದೆ ಇವರ ಜಾತಕದ ವಿಚಾರವಾಗಿ. ನೋಡಿ, ಈಗ ಒಂದು ಆರೋಗ್ಯದ ವಿಚಾರವಾಗಿ ನೋಡೋದಾದ್ರೆ ನಾವು ಷಷ್ಠ ಭಾವ ಅಂತ ಹೇಳ್ತೀವಿ. ಷಷ್ಠ ಭಾವದ ಅಧಿಪತಿ 4 ಗ್ರಹಗಳ ಜೊತೆ ಯುತಿಯೊಂದಿರುವಂತದ್ದು. ಬುಧ, ಮಂಗಳ ಮತ್ತು ಸೂರ್ಯ ಮತ್ತು ಶನಿ ಒಟ್ಟಿಗೆ ಇರೋದ್ರಿಂದ ಆರೋಗ್ಯದಲ್ಲಿ ಸುಮಾರು ಏರುಪೇರುಗಳು, ನಿಮ್ಗೆ ಉಷ್ಣ ಸಂಬಂಧಿತವಾಗಿರುವಂತಹ ಸಮಸ್ಯೆಗಳು ಅಥವಾ ಹೊಟ್ಟೆ ಬಾಗುವಂತ ಸಮಸ್ಯೆಗಳು, ಮತ್ತೆ ಯಥೇಚ್ಛವಾಗಿ ಸ್ನಾಯು ಸೆಳೆತ ಮತ್ತು ಕಾಲಿಗೆ ಸಂಬಂಧಪಟ್ಟಂತದ್ದು ಮೂಳೆ ಅಥವಾ ಜಾಯಿಂಟ್ ಪೇನ್ಸ್ ಅಂತ ಇದು ಇವರಿಗೆ ಜಾಸ್ತಿ ಇರಬಹುದು. ಇಲ್ಲಿ ನಡೀತಾ ಇರುವಂತಹ ದಶಾಭುಕ್ತಿಗಳೆಲ್ಲ ನೋಡಿದ್ರೆ ಗುರು ಮಹಾದಶೆ ನಡೀತಾ ಇದೆ. ಗುರು ಒಂದು ವಾಯುಕಾರಕ ಒಂದು ಗ್ರಹ, ವಾತಕಾರಕ ಒಂದು ಗ್ರಹ ಇರೋದ್ರಿಂದ ಸುಮಾರು 2019ರಿಂದ ಆರೋಗ್ಯದಲ್ಲಿ ಇವರಿಗೆ ಏರುಪೇರುಗಳನ್ನು ನೋಡ್ತಾ ಬರ್ತೀವಿ. ಸೊ ಆ ವಿಚಾರದಲ್ಲಿ ಇವರಿಗೆ ಸಮಸ್ಯೆಗಳು ಕೊಟ್ಟಿರುತ್ತೆ. ಇದರಲ್ಲಿ ಗುರು ಮಹಾದಶೆಯಲ್ಲಿ ಬುಧ ಅಂತರ್ದಶೆ ನಡೀತಾ ಇರೋದ್ರಿಂದ ಇನ್ನೂ ಹೆಚ್ಚು ಅವರಿಗೆ ತೊಂದರೆಗಳನ್ನ ಅನುಭವಿಸ್ತಾ ಇರ್ತಾರೆ. ಸೊ ಆದ್ರೆ ಇದು ಈ ವರ್ಷದ ಜುಲೈ 2025ರವರೆಗೂ ಈ ಒಂದು ಅಂತರ್ಭುಕ್ತಿ ನಡೀತಾ ಇದೆ. ಜುಲೈ ನಂತರ ಇವರಿಗೆ <clears throat> ನಡೆಯುವಂತ ದಶಾಭುಕ್ತಿ ಶುಕ್ರ ಅಂತರ್ಭುಕ್ತಿ ಅಂತ ಹೇಳ್ತೀವಿ. ಸೊ ಇದು ಅವರಿಗೆ ಆರೋಗ್ಯದಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ರಿಲೀಫ್ ಅಂತ ನೋಡ್ತಾ ಬರ್ತೀವಿ. ಆದಷ್ಟು ಗುರು ಮಹಾದಶೆ ನಡೀತಾ ಇರೋದ್ರಿಂದ ಪ್ರತಿ ಗುರುವಾರ ಗುರುವಾರ ರಾಯರ ದೇವಸ್ಥಾನಕ್ಕೆ ಹೋಗುವಂಥದ್ದು, ಅದರ ವಿಚಾರದಲ್ಲಿ ಗುರು ರಾಘವೇಂದ್ರ ಸ್ವಾಮಿ ಶ್ಲೋಕ ಹೇಳುವಂಥದ್ದು, ಮತ್ತೆ ರಾಯರಿಗೆ ಏನೋ ಒಂದು ಕಾಣಿಕೆ ಕೊಟ್ಟು ಸಂಕಲ್ಪ ಮಾಡ್ಕೊಂಡು ಬರುವಂತದ್ದು, ಅದರಿಂದ ಕೂಡ ಆರೋಗ್ಯದಲ್ಲಿ ವೃದ್ಧಿ ಆಗುವಂಥದ್ದು. ಸ್ವಲ್ಪ ಇಷ್ಟು ಮಾಡ್ಕೊಂಡ್ರೆ ಜುಲೈ ನಂತರ ಇವರಿಗೆ ಒಳ್ಳೇದಾಗ.
ಓಕೆ, ಆರೋಗ್ಯದ ವಿಚಾರದ ಬಗ್ಗೆ ವೆಂಕಪ್ಪ ಅವರು ಸಹ ತಮ್ಮ ಪ್ರಶ್ನೆಯನ್ನ ಕೇಳಿದ್ರಿ. ಗುರುವಾರ ಗುರುರಾಯರ ಆರಾಧನೆಯನ್ನ ಮಾಡಿ, ಹಾಗೆ ಗುರುರಾಯರ ಮುಂದೆ ಒಂದು ಸಂಕಲ್ಪವನ್ನ ಮಾಡಿಕೊಂಡ್ರೆ ನಿಮ್ಮ ಆರೋಗ್ಯದಲ್ಲಿ ಉಂಟಾಗಿರುವಂತಹ ಏರುಪೇರು ಕೂಡ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುವಂಥದ್ದು, ಮುಂದಿನ ದಿನಗಳಲ್ಲಿ ಅದರಲ್ಲಿ ಏಳಿಗೆಯನ್ನ ಕಾಣುವಂತಹ ಒಂದು ಸಮಯನೂ ಕೂಡ ಬರುತ್ತೆ ಅಂತ ಹೇಳಿ ಗುರೂಜಿಗಳು ತಿಳಿಸ್ತಾ ಇದ್ದಾರೆ. ಗುರೂಜಿ, ನಾವು ಕರ್ಕಾಟಕ ರಾಶಿಯವರಿಗೆ ದಿನ ಭವಿಷ್ಯವನ್ನ ನೋಡಿದ್ವಿ, ಮುಂದುವರಿಸೋಣ. ಸಿಂಹ ರಾಶಿಯ ಇವತ್ತಿನ ದಿನ ಹೇಗಿದೆ ಗುರೂಜಿ?
ಸಿಂಹರಾಶಿಯವರಿಗೆ ನಿಮ್ಮ ಪ್ರೀತಿ ಪಾತ್ರರ ನಗುವಿನಿಂದ ದಿನ ಪ್ರಾರಂಭವಾಗುವಂಥದ್ದು. ಎಲ್ಲ ದಿನದ ಸಹಕಾರ, ಸಂಗಾತಿಯ ಸಹಕಾರ ಮತ್ತು ಸುತ್ತಮುತ್ತಲಿನ ಸಹಕಾರ ಸಿಗುವಂಥದ್ದು ಇವತ್ತಿನ ದಿನ ತುಂಬಾ ಚೆನ್ನಾಗಿರುವಂಥದ್ದು.
ಸಿಂಹ ರಾಶಿಯವರಿಗೆ ಕೂಡ ಇವತ್ತಿನ ದಿನ ಶುಭದಾಯಕವಾಗಿದೆ, ಒಳ್ಳೆಯದಾಗ್ಲಿ ಅಂತ ಹೇಳ್ತಾ ಗುರೂಜಿ ಮುಂದಿನ ರಾಶಿ ಕನ್ಯಾ ರಾಶಿ.
ಕನ್ಯಾ ರಾಶಿಯವರಿಗೆ ನಿಮ್ಮನ್ನು ನಿಮ್ಮ ಜೀವಕ್ಕಿಂತಲೂ ಹೆಚ್ಚು ಪ್ರೀತಿಸುವ ವ್ಯಕ್ತಿಯನ್ನು ಭೇಟಿಯಾಗುವಂಥದ್ದು ದಿನ ಇವತ್ತಿನ ಕ್ಷಣವಾಗಿರುವಂಥದ್ದು. ನಿಮ್ಮ ಮನೆಯ ಸದಸ್ಯರು ಇಂದು ನಿಮ್ಮೊಂದಿಗೆ ಅನೇಕ ಸಮಸ್ಯೆಗಳನ್ನು ಕೂಡ ಹಂಚಿಕೊಳ್ಳುವಂಥದ್ದು. ಅವರಿಗೆ ಸಾಂತ್ವನವನ್ನು ನೀಡಿ, ಧೈರ್ಯವನ್ನು ನೀಡಿ, ಅದರಿಂದ ನಿಮ್ಮ ದಿನ ಚೆನ್ನಾಗಿರುವಂಥದ್ದು.
ಕನ್ಯಾ ರಾಶಿಯ ಇವತ್ತಿನ ದಿನ ಹೇಗಿದೆ ಅಂತ ಹೇಳಿ ತಿಳಿದುಕೊಂಡ್ವಿ. ಮುಂದಿನ ರಾಶಿ ತುಲಾ ರಾಶಿ. ಗುರೂಜಿ, ಹೇಗಿದೆ ಇವರಿಗೆ ಈ ದಿನ?
ನಿಮ್ಮ ವೈವಾಹಿಕ ಜೀವನದಲ್ಲಿ ಅನೇಕ ಏರಿಳಿತಗಳ ನಂತರ ಇಂದು ನಿಮ್ಮ ಪರಸ್ಪರರಿಗೆ ನಿಮ್ಮ ಪ್ರೀತಿಯನ್ನು ಆಸ್ವಾದಿಸುವ ಸುವರ್ಣ ದಿನವಾಗಿರುವಂಥದ್ದು. ಪ್ರೀತಿ ಅನ್ಯೋನ್ಯತೆ ನಿಮ್ಮಲ್ಲಿ ಇವತ್ತು ಚೆನ್ನಾಗಿ ಕಂಡು ಬರುವಂಥದ್ದು.
ಓಕೆ, ತುಲಾ ರಾಶಿಯ ವಿಚಾರದ ಬಗ್ಗೆ ಕೂಡ ತಿಳಿದುಕೊಂಡ್ವಿ ಗುರೂಜಿ. ಮುಂದುವರೆದು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ದಿನ ಭವಿಷ್ಯ ಹೇಗಿದೆ?
ರಾಶಿ ಜಾತಕಸ್ಥರಿಗೆ ನೋಡೋದಾದ್ರೆ ಸಮಯಕ್ಕೆ ಸರಿಯಾಗಿ ಕೆಲಸವನ್ನು ಪೂರ್ಣಗೊಳಿಸಿ ಅಂತ ತಿಳಿಸ್ತಾ ಇದ್ದೀವಿ. ಬೇಗನೆ ಮನೆಗೆ ಹೋಗೋದು ಇಂದು ನಿಮಗೆ ಉತ್ತಮವಾಗಲಿದೆ.
ಬೇಗ ಮನೆಗೆ ಹೋಗೋದ್ರಿಂದ ದಿನ ಕೂಡ ಉತ್ತಮವಾಗಿದೆ. ಸೊ ಕೆಲಸ ಮುಗಿಸ್ಕೊಂಡು ಆತುರ ಪಡದೆ ನಿಧಾನಕ್ಕೆ ಆಗಲಿ ಹೊರಡಿ ಅಂತ ಹೇಳ್ತಾ ಗುರೂಜಿ ಮುಂದಿನ ರಾಶಿ ಧನು ರಾಶಿ. ಹೇಗಿದೆ ಈ ದಿನ ಇವರಿಗೆ?
ವಿಜಯೋತ್ಸವವು ನಿಮಗೆ ಪ್ರಚಂಡ ಸಂತೋಷವನ್ನು ನೀಡುತ್ತೆ. ನಿಮ್ಮ ಸಂತೋಷವನ್ನು ಅನುಭವಿಸಲು ನೀವು ಇದನ್ನು ನಿಮ್ಮ ಸ್ನೇಹಿತರ ಜೊತೆ ಮತ್ತು ಬಂಧು ಮಿತ್ರರ ಜೊತೆ ಹಂಚಿಕೊಳ್ಳೋದ್ರಿಂದ ದಿನ ಚೆನ್ನಾಗಿರುತ್ತೆ.
ಓಕೆ, ಧನು ರಾಶಿಯವರಿಗೆ ಕೂಡ ಇವತ್ತಿನ ದಿನ ಚೆನ್ನಾಗಿದೆ ಅಂತ ಹೇಳಿ ಗುರೂಜಿಗಳು ಹೇಳ್ತಾ ಇದ್ದಾರೆ. ಗುರೂಜಿ, ಮತ್ತೊಂದು ಪ್ರಶ್ನೆ ತಗೊಳ್ಳೋಣ. ಸಚಿನ್ ಅಂತ ಹೇಳಿ ಇವರ ಹೆಸರು ಹೇಳ್ತಾ ಇದ್ದಾರೆ. ಹಾಗೆ ಇವರ ಒಂದು ಜನ್ಮ ದಿನಾಂಕ ಬಂದು 6/9/2002, ಹಾಗೆ 3:22 ಅದು PMಗಳಲ್ಲಿ.
ಓಕೆ,
ಸ್ಥಳ ಬಂದು ಹಾವೇರಿ.
ಏನ್ ಪ್ರಶ್ನೆ ಇದೆ ಸಚಿನ್ ಅವರದು?
ಹೈಯರ್ ಎಜುಕೇಷನ್ ಬಗ್ಗೆ ಕೇಳ್ತಾ ಇದ್ದಾರೆ ಗುರೂಜಿ. ಉನ್ನತ ವಿದ್ಯಾಭ್ಯಾಸದ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳ್ತಾ ಇದ್ದಾರೆ.
ಓಕೆ, ನೋಡಿ, ಸಚಿನ್ ಅವರು ಕೊಟ್ಟಿರುವಂತ ಮಾಹಿತಿ ಪ್ರಕಾರದಲ್ಲಿ ಇಲ್ಲಿ ನಿಮ್ಮ ಜಾತಕದ ವಿಚಾರವಾಗಿ ಶುಕ್ರವಾರ ಹುಟ್ಟಿರುವಂತದ್ದು ಸಚಿನ್ ಅವರು, ಸಿಂಹರಾಶಿ ಮಗ ನಕ್ಷತ್ರ ಇರೋದು. ಸೊ ಸಿಂಹರಾಶಿ ಮಗ ನಕ್ಷತ್ರದವರಿಗೆ ಇಲ್ಲಿ ಏನಾಗುತ್ತಂದ್ರೆ ಭಾಗ್ಯಾಧಿಪತಿಯಾದ ಒಂದು ಸೂರ್ಯ ಗ್ರಹರು ಇಲ್ಲಿ ಇವರ ಜಾತಕದಲ್ಲಿ ಭಾಗ್ಯಸ್ಥಾನದಲ್ಲಿ ಇರೋದ್ರಿಂದ ಹೈಯರ್ ಎಜುಕೇಶನ್ ಖಂಡಿತ ಚೆನ್ನಾಗಿರುತ್ತೆ. ಹೈಯರ್ ಎಜುಕೇಶನ್ ವಿಚಾರವಾಗಿ ಇವರಿಗೆ ವಿದೇಶ ಪ್ರಯಾಣ, ವಿದೇಶಕ್ಕೆ ಸಂಬಂಧಪಟ್ಟಂತ ಅನುಕೂಲತೆಗಳು ಕೂಡ ಜಾಸ್ತಿ ಆಗುತ್ತೆ. ಮತ್ತೆ ಭಾಗ್ಯಾಧಿಪತಿಯಾದ ಸೂರ್ಯನ ದಶೆ ಕೂಡ ನಡೀತಾ ಇರೋದ್ರಿಂದ ಸೂರ್ಯ ಮಹಾದಶದಲ್ಲಿ ಚಂದ್ರ ಅಂತರ್ದಶೆ ನಡೀತಾ ಇದೆ. ಸೊ ಮುಂದುವರೆದ ಭಾಗದಲ್ಲಿ ಜೂನ್ 2025ರಿಂದ ಮಂಗಳ ಅಂತರ್ದಶೆ ನಡೆಯುತ್ತೆ. ಸೊ ಜೂನ್ 2025 ನಂತರ ಇವರಿಗೆ ವಿದೇಶ ಪ್ರಯಾಣ, ವಿದೇಶದಲ್ಲಿ ಒಂದು ಕೆಲಸದ ವಿಚಾರವಾಗಿ ಅಥವಾ ಹೈಯರ್ ಎಜುಕೇಶನ್ ವಿಚಾರವಾಗಿ ಅನುಕೂಲ ಆಗುತ್ತೆ. ಹೈಯರ್ ಎಜುಕೇಶನ್ ಜೊತೆ ಕೆಲಸದ ಕೂಡ ಅನುಕೂಲತೆಗಳಾಗುತ್ತೆ. ಅಂದ್ರೆ ಇವ್ರು ಏನಾದ್ರು ಪೋಸ್ಟ್ ಗ್ರಾಜುಯೇಷನ್ ಮಾಡಬೇಕು, ಹೈಯರ್ ಎಜುಕೇಶನ್ ನೋಡ್ತಾ ಇದ್ರೆ ಅದು ಅನುಕೂಲತೆ ಆಗುತ್ತೆ. ಜೂನ್ ವರೆಗೂ ವೇಟ್ ಮಾಡಿ, ಅಲ್ಲಿವರೆಗೂ ನೀವು ಅದಕ್ಕೆ ಸಂಬಂಧಪಟ್ಟಂತ ಏನಾದ್ರು ಎಕ್ಸಾಮ್ಸ್ ಗಳಿದ್ರೆ, ಆ ಒಂದು ಎಂಟ್ರೆನ್ಸ್ ಇದ್ರೆ, ಮತ್ತೆ ವೀಸಾ ಸಂಬಂಧಿತವಾಗಿರುವಂತ ಪ್ರೋಸೆಸ್ ನ ನೀವು ಮಾಡ್ಕೋಬಹುದು. ಮುಂದೆ ನಿಮ್ಗೆ ಬರುವಂತ ಕಾಲಮಾನದಲ್ಲಿ ಜೂನ್ ನಂತರ ಖಂಡಿತ ಒಳ್ಳೇದಾಗುತ್ತೆ. ಹೈಯರ್ ಎಜುಕೇಶನ್ ಕೂಡ ಕಂಪ್ಲೀಟ್ ತಾವು ಮಾಡ್ತೀರಾ. ಪೋಸ್ಟ್ ಗ್ರಾಜುಯೇಷನ್ ಮತ್ತೆ PhD ವರೆಗೂ ಮಾಡುವಂತ ಯೋಗಗಳು ಇವರ ಜಾತಕದಲ್ಲಿ ಇರುವಂತದ್ದು. ಸ್ವಲ್ಪ ಆದ್ರೆ ಚಂದ್ರ ಮತ್ತು ಮಂಗಳ 9ನೇ ಮನೆ ಇರೋದ್ರಿಂದ ಸ್ವಲ್ಪ ಮುಂಗೋಪ ಮತ್ತೆ ಜಾಸ್ತಿ ಇರೋದ್ರಿಂದ ಇವರಿಗೆ ಒಂದು ಸಿಂಪಲ್ ಪರಿಹಾರ, ಒಂದು ಕುಜನ ಮಂತ್ರ ಅಥವಾ ಚಂದ್ರನ ಮಂತ್ರ, ಓಂ ಸೋಮ ಸೋಮಾಯ ನಮಃ ಅಂತ. ಇದರಿಂದ ಅವರು ಮಾನಸಿಕ ಒಂದು ಏನಾದ್ರೂ ಕೋಪ ಜಾಸ್ತಿ ಇದ್ರೆ ಕಮ್ಮಿಯಾಗಿ ಸಮಾಧಾನವಾಗಿರುವಂತದ್ದು, ಒಳ್ಳೆ ಡಿಸಿಷನ್ಸ್ ತಗೊಳಕ್ಕೆ ಹೆಲ್ಪ್ ಆಗುವಂಥದ್ದು.
ಓಕೆ, ಸೊ ಸಚಿನ್ ಅವರು ನಮಗೆ ಪ್ರಶ್ನೆಯನ್ನ ಕಳಿಸಿದ್ರು. ಹೈಯರ್ ಎಜುಕೇಶನ್ ವಿಚಾರದ ಬಗ್ಗೆ ನೀವು ಪ್ರಶ್ನೆಯನ್ನ ಕೇಳಿದ್ರಿ, ಹಾಗೆ ಗುರೂಜಿಗಳು ಸಹ ಉತ್ತರವನ್ನ ಕೊಟ್ಟು ಸಿಂಪಲ್ ಪರಿಹಾರವನ್ನ ತಿಳಿಸಿದ್ದಾರೆ. ಚಂದ್ರನ ಮಂತ್ರವನ್ನ ಉಚ್ಚಾರಣೆ ಮಾಡೋದ್ರಿಂದ ಅನುಕೂಲತೆಗಳು ಇನ್ನೂ ಕೂಡ ಹೆಚ್ಚಾಗುತ್ತೆ ಅಂತ ಹೇಳ್ತಾ ಗುರೂಜಿ, ನಾವು ಧನುರಾಶಿಯವರಿಗೆ ದಿನ ಭವಿಷ್ಯವನ್ನ ನೋಡಿದ್ವಿ, ಮುಂದುವರಿಸೋಣ. ಮಕರ ರಾಶಿಯ ಇವತ್ತಿನ ದಿನ ಹೇಗಿದೆ ನೋಡೋಣ ಗುರೂಜಿ.
ನಿಮ್ಮ ಮನೆಯ ಸದಸ್ಯರು ನಿಮ್ಮನ್ನು ಅರ್ಥ ಮಾಡಿಕೊಳ್ಳೋದಿಲ್ಲ ಅಂತ ನೀವು ಸಂಕಟ ಪಡಬಹುದು. ಆದರೆ ಅವರ ಒಂದು ಕಷ್ಟಗಳನ್ನು ಆಲಿಸಿ ಸಮಾಧಾನ ಪಡಿಸಿ ಅದರಿಂದ ನಿಮ್ಮ ದಿನ ಶುಭವಾಗಿರುವಂತದ್ದು.
ಓಕೆ, ಮಕರ ರಾಶಿಯವರಿಗೆ ಕೂಡ ಇವತ್ತಿನ ದಿನ ಶುಭದಾಯಕವಾಗಿದೆ, ಒಳ್ಳೆಯದಾಗ್ಲಿ ಅಂತ ಹೇಳ್ತಾ ಮುಂದಿನ ರಾಶಿ ಕುಂಭ ರಾಶಿ ದಿನ ನೋಡೋಣ ಗುರುಜಿ.
ಕುಂಭ ರಾಶಿಯವರು ಸ್ವಲ್ಪ ನಿಮ್ಮ ಊಟ ಉಪಚಾರಗಳಲ್ಲಿ ಸ್ವಲ್ಪ ಕಾಳಜಿಯಿಂದಿರಿ. ಹೊಟ್ಟೆಯಲ್ಲಿ ಏನಾದರೂ ಸಮಸ್ಯೆಗಳು ಕಾಣಿಸ್ಕೊಳ್ಳಬಹುದು. ಆ ವಿಚಾರವಾಗಿ ಸ್ವಲ್ಪ ಎಚ್ಚರಿಕೆಯಿಂದಿದ್ರೆ ದಿನ ಚೆನ್ನಾಗಿರುತ್ತೆ.
ಕುಂಭ ರಾಶಿಯವರಿಗೆ ಕೂಡ ಇವತ್ತಿನ ದಿನ ಚೆನ್ನಾಗಿದೆ. ಹಾಗೆ ಬೇರೆ ಏನಾದ್ರೂ ಪರಿಹಾರ ಕ್ರಮಗಳು ಏನಾದ್ರೂ ಇದೆಯಾ ಗುರುಜಿ ಅವರಿಗೆ?
ಪರಿಹಾರ ಏನಂದ್ರೆ ಊಟದಲ್ಲಿ ಕಾಳಜಿ ಇರ್ಲಿ, ಮತ್ತೆ ಅದ್ರ ವಿಚಾರವಾಗಿ ಯಥೇಚ್ಛವಾಗಿ ಆಂಜನೇಯನ ಮಂತ್ರ ಓಂ ಆಂಜನೇಯ ನಮಃ ಅಂತ ಹೇಳ್ಬೋದು, ಅಥವಾ ಹನುಮಾನ್ ಚಾಲೀಸ ಹೇಳಿ ಇವತ್ತಿನ ದಿನ ಪ್ರಾರಂಭಿಸಿ ಅಂತ ಸೂಚಿಸ್ತಾ ಇದ್ದೀನಿ.
ಓಕೆ, ಸೊ ಕುಂಭ ರಾಶಿಯವರಿಗೆ ಕೂಡ ಹನುಮಾನ್ ಚಾಲೀಸ್ನ ಮಂತ್ರವನ್ನ ಹೇಳೋದ್ರಿಂದ ಇವತ್ತಿನ ದಿನವನ್ನ ಪ್ರಾರಂಭ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ದ್ವಾದಶ ರಾಶಿಗಳಲ್ಲೇ ಕೊನೆಯ ರಾಶಿ ಮೀನ ರಾಶಿಯವರಿಗೆ ಹೇಗಿದೆ ಈ ದಿನ ನೋಡೋಣ ಗುರುಜಿ. ಓಕೆ, ಸೊ ಕುಂಭ ರಾಶಿಯವರಿಗೆ ಕೂಡ ಹನುಮಾನ್ ಚಾಲೀಸ್ನ ಮಂತ್ರವನ್ನ ಹೇಳೋದ್ರಿಂದ ಇವತ್ತಿನ ದಿನವನ್ನ ಪ್ರಾರಂಭ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ದ್ವಾದಶ ರಾಶಿಗಳಲ್ಲೇ ಕೊನೆಯ ರಾಶಿ ಮೀನ ರಾಶಿಯವರಿಗೆ ಹೇಗಿದೆ ಈ ದಿನ ನೋಡೋಣ ಗುರುಜಿ.
ಮನೆಯ ಸದಸ್ಯರೊಬ್ಬರು ಇಂದು ನಿಮ್ಮೊಂದಿಗೆ ಪ್ರೀತಿಗೆ ಸಂಬಂಧಿಸಿದ ಯಾವುದೇ ಒಂದು ಸಮಸ್ಯೆಯನ್ನು ಹಂಚಿಕೊಳ್ಳಬಹುದು. ನೀವು ಅವರಿಗೆ ಉತ್ತಮ ಸಲಹೆಯನ್ನು ನೀಡಬೇಕು. ಇದರಿಂದ ನಿಮ್ಮ ದಿನ ಚೆನ್ನಾಗಿರುತ್ತೆ.
ಓಕೆ, ಮೀನ ರಾಶಿಯವರಿಗೆ ಕೂಡ ಇವತ್ತಿನ ದಿನ ಸಲಹೆ ನೀಡೋದ್ರ ಮುಖಾಂತರವಾಗಿ ದಿನ ಚೆನ್ನಾಗಿದೆ ಅಂತ ಹೇಳಿ ಗುರೂಜಿಗಳು ಹೇಳ್ತಾ ಇದ್ದಾರೆ. ದ್ವಾದಶ ರಾಶಿಗಳ ಫಲಾಫಲವನ್ನ ತಿಳಿದುಕೊಂಡ್ವಿ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ತಿಳಿಸ್ತಾ ಇವತ್ತಿನ ನಮ್ಮ ಈ ಸಂಚಿಕೆಯಲ್ಲಿ ನಾವು ಕಳೆದ ಸಂಚಿಕೆಯಲ್ಲಿ ಯಾವ ಒಂದು ತುಲಾ ರಾಶಿಯ ವಿಚಾರದ ಬಗ್ಗೆ ತಿಳಿದುಕೊಂಡಿದ್ವಿ. ಹಾಗೆ ಇವತ್ತಿನ ಸಂಚಿಕೆಯಲ್ಲಿ ಕೂಡ ವೃಶ್ಚಿಕ ರಾಶಿಯ ಮಾಸ ಭವಿಷ್ಯ ಹೇಗಿದೆ ಅಂತ ಹೇಳಿ ಕೂಡ ನೋಡ್ತಾ ಹೋಗೋಣ. ಹಾಗೆ ನಾನು ಪ್ರತಿ ಸಲ ನಿಮ್ಗೆ ಹೇಳ್ತಾ ಇರ್ತೀನಿ, ಗುರೂಜಿ ಅವರೊಟ್ಟಿಗೆ ನೀವು ನೇರವಾಗಿ ಮಾತಾಡ್ಬೇಕಂದ್ರೆ ಪ್ರತಿ ಶನಿವಾರ ನಿಮ್ಗೆ ಗುರೂಜಿಗಳು ನಮ್ಮ ಸ್ಟುಡಿಯೋದಲ್ಲಿ ನೇರವಾಗಿ ಸಿಗ್ತಾರೆ. ಫೋನಿನ ಮುಖಾಂತರ ನೀವು ಪ್ರಶ್ನೆಗಳನ್ನ ಕೇಳ್ಬಹುದು, ಪರಿಹಾರ ಕ್ರಮಗಳನ್ನ ತಿಳಿದುಕೊಳ್ಬಹುದು. ಹಾಗೆ ಗುಪ್ತ ಪ್ರಶ್ನೆಗಳೇನಾದ್ರೂ ಇದ್ರೆ ಎಲ್ಲದಕ್ಕೂ ಕೂಡ ನೀವು ಉತ್ತರವನ್ನ ಪಡಿಬೇಕು ಅಂದ್ರೆ ಗುರೂಜಿಗಳಿಗೆ ವಾಟ್ಸ್ಆಪ್ ಮಾಡಿ. 777 ಲಾಸ್ಟ್ ನಂಬರ್ ಏನ್ ಡಿಸ್ಪ್ಲೇ ಆಗ್ತಾ ಇದೆ, ಸೊ ಆ ನಂಬರ್ಗೆ ನೀವು ವಾಟ್ಸ್ಆಪ್ ಮಾಡೋದ್ರ ಮುಖಾಂತರವಾಗಿ.
ಪ್ರಶ್ನೆಗಳಿಗೆ, ನಿಮ್ಮ ಪ್ರಶ್ನೆಗಳಿಗೆ ಗುರೂಜಿಗಳು ಕೂಡ ಉತ್ತರವನ್ನ ತಿಳಿಸ್ಕೊಡ್ತಾರೆ ಅಂತ ತಿಳಿಸ್ತಾ, ಸೊ ವೃಶ್ಚಿಕ ರಾಶಿಯ ಮಾಸ ಭವಿಷ್ಯವನ್ನ ನೋಡೋಣ. ಆಗ್ಲೇ ಹೇಳ್ದಾಗೆ ವೃಶ್ಚಿಕ ರಾಶಿಯ ಮಾಸ ಭವಿಷ್ಯ ಹೇಗಿದೆ, ಗುರೂಜಿಗಳಿದ್ದಾರೆ, ಗುರೂಜಿಗಳೊಟ್ಟಿಗೆ ಮಾತನಾಡ್ತಾ ಹೋಗೋಣ. ಗುರೂಜಿ, ಈಗ ವೃಶ್ಚಿಕ ರಾಶಿಯ ವಿಚಾರದ ಬಗ್ಗೆ ನೋಡೋದಾದ್ರೆ ಈ ಒಂದು ನವಗ್ರಹಗಳ ಗೋಚರ ಪ್ರಭಾವ ಹೇಗಿದೆ ಈ ರಾಶಿಯವರ ಮೇಲೆ, ಅದರ ವಿಚಾರದ ಬಗ್ಗೆ ಹೇಗೆ ಫಲ ಕೊಡುತ್ತೆ, ಏನೇನ್ ಪರಿಹಾರಗಳು ಹಾಗೆ ಏನಿದೆ ಅಂತ ಹೇಳಿ ನೋಡೋಣ ಗುರುಜಿ.
ನೋಡಿ, ವೃಶ್ಚಿಕ ರಾಶಿಗೆ ಬಹುಮುಖ್ಯವಾಗಿ ಏಪ್ರಿಲ್ ಮೊದಲನೇ ವಾರದಿಂದ ಪಂಚಮ ಶನಿಯ ಒಂದು ಪ್ರಭಾವ ಹೆಚ್ಚಾಗಿ ಕಂಡು ಬರುವಂತದ್ದು. ಜನರು ತಿಳ್ಕೊಂಡಂಗೆ ಶನೇಶ್ವರರು ಒಂದೇ ಗ್ರಹ ಅಲ್ಲ, ಉಳಿದಿರೋ ಗ್ರಹಗಳು ಕೂಡ ಅದರ ಪ್ರಭಾವ ಇದ್ದೇ ಇರುತ್ತೆ. ಒಳ್ಳೆಯ ಪ್ರಭಾವ ಆಗಿರ್ಬೋದು, ಕೆಟ್ಟ ಪ್ರಭಾವ ಆಗಿರ್ಬೋದು. ಆದ್ರೆ ಹೆಚ್ಚು ಪಂಚಮ ಶನಿಯ ಪ್ರಭಾವ ವೃಶ್ಚಿಕ ರಾಶಿಯವರಿಗೆ ಪ್ರಾರಂಭವಾಗುವಂತದ್ದು ಏಪ್ರಿಲ್ ಮೊದಲನೇ ವಾರದಿಂದ. ಮತ್ತೆ ಈ ತಿಂಗಳಲ್ಲಿ ನಿಮ್ಮ ಒಂದು ರಾಶ್ಯಾಧಿಪತಿಯಾದ ಮಂಗಳ ಗ್ರಹ ಬದಲಾವಣೆ ಕೂಡ ಆಗುವಂತದ್ದು ಮತ್ತು ಸೂರ್ಯ ಗ್ರಹರ ಭಾಗ್ಯಾಧಿಪತಿಯಾದ ಸೂರ್ಯರ ಒಂದು ಗೋಚಾರ ಕೂಡ ಆಗುವಂತದ್ದು. ಮತ್ತೆ ವೃಶ್ಚಿಕ ರಾಶಿ ಅಧಿಪತಿಯಾದ ಮಂಗಳ ಗ್ರಹ ರಾಶ್ಯಾಧಿಪತಿ ಕೂಡ ಆಗಿ ಏಪ್ರಿಲ್ 2ನೇ ತಾರೀಕಿನಂದು ಭಾಗ್ಯಸ್ಥಾನಕ್ಕೆ ಬರುವಂತದ್ದು. ಅಲ್ಲಿ ನಿಮ್ಮ ರಾಶಿಯಾಧಿಪತಿಯಾದ ಮಂಗಳನ ಒಂದು ನೀಚ ಸ್ಥಾನವಾಗಿದ್ರು ಕೂಡ ಅದು ಅತಿ ಮಿತ್ರರ ಸ್ಥಾನ, ಚಂದ್ರನ ಮನೆ ಇರೋದ್ರಿಂದ ಹೆಚ್ಚು ಒಳ್ಳೆಯ ವಿಚಾರಗಳನ್ನ ನಾವು ನೋಡ್ತಾ ಬರ್ತೇವೆ. ಇಲ್ಲಿ ಈ ಮಂಗಳನ ಗೋಚಾರ, ಮಂಗಳ ಅಂದ್ರೆ ಭೂಮಿ ಪುತ್ರ ಅಂತ ಹೇಳ್ತೀವಿ. ಯಾರ್ಯಾರು ರಿಯಲ್ ಎಸ್ಟೇಟ್ ಆಗಿರ್ಬೋದು, ಭೂಮಿ ಖರೀದಿ, ಬಿಲ್ಡಿಂಗ್ ಮಟೀರಿಯಲ್ಸ್, ಕನ್ಸ್ಟ್ರಕ್ಷನ್ಸ್, ವ್ಯವಹಾರಗಳನ್ನು ಮಾಡುವಂತವರಿಗೆ ಶುಭ ಸಮಯ ಅಂತ ಹೇಳ್ತೀವಿ. ಈ ಮಾಸದಲ್ಲಿ ನೋಡೋದಾದ್ರೆ ತುಂಬಾ ವಿಶೇಷವಾಗಿ ಈ ಒಂದು ಗೋಚರದಿಂದ ತುಂಬಾ ಅನುಕೂಲತೆಗಳು ರಾಶಾಧಿಪತಿಯ ಗೋಚಾರದಿಂದ ಆಗುತ್ತೆ. ಮತ್ತೆ ಇನ್ನು ಸಪ್ತಮ ಸ್ಥಾನದಲ್ಲಿ ಗುರುವಿನ ಗೋಚಾರ ಇರುವಂತದ್ದು. ಈ ಒಂದು ಗೋಚಾರ ಏನಾಗುತ್ತೆ, ತುಂಬಾ ವಿಶೇಷವಾಗಿ ಗುರು ಪರಿವರ್ತನೆ ಯೋಗದಲ್ಲಿರುವಂತದ್ದು ಸಪ್ತಮ ಮತ್ತು ಪಂಚಮ ಸ್ಥಾನದ. ಅಂದ್ರೆ ಗುರು ಬಂದು ಈಗ ಸ್ಥಾನಾಧಿಪತಿ ಬಂದು ಪರಿವರ್ತನೆ ಯೋಗದಲ್ಲಿ ಉತ್ಪತ್ತಿ ಆಗೋದ್ರಿಂದ ಪಂಚಮ ಮತ್ತು ಸಪ್ತಮ ಪರಿವರ್ತನೆ ನಮ್ಗೆ ಏನ್ ಕೊಡುತ್ತೆ ಅಂತಂದ್ರೆ, ಪಂಚಮ ಅಂದ್ರೆ ಪೂರ್ವ ಪುಣ್ಯ ಸ್ಥಾನ ಅಂತ ಹೇಳ್ತೀವಿ. ಗುರು ಪೂರ್ವ ಪುಣ್ಯಕ್ಕೆ ಪರಿವರ್ತನೆ ಆಗೋದ್ರಿಂದ ಹೆಚ್ಚು ಹೆಚ್ಚು ಮದುವೆ ವಿಚಾರದಲ್ಲಿ, ಪ್ರೀತಿ ಪ್ರೇಮದ ವಿಚಾರದಲ್ಲಿ ಇದು ಚೆನ್ನಾಗ್ ಆಗುವಂಥದ್ದು. ಮೇ 15ರ ನಂತರ ಇವರಿಗೆ ಸ್ವಲ್ಪ ಗುರುಬಲ ಕುಂಠಿತ ಆಗುವಂಥದ್ದು. ಬಟ್ ಅಲ್ಲಿವರೆಗೂ ವೃಶ್ಚಿಕ ರಾಶಿಯವರಿಗೆ ಗುರುಬಲ ಇರುತ್ತೆ. ಮತ್ತು ಪಂಚಮ ಸ್ಥಾನದಲ್ಲಿ ಶನಿ ಒಟ್ಟಿಗೆ ಪಂಚಗ್ರಹ ಕೂಟ ಏರ್ಪಡ ಆಗುವಂಥದ್ದು. ವಿಶೇಷವಾಗಿ ಪಂಚಮ ಸ್ಥಾನದಲ್ಲಿ ಶನಿ ಮತ್ತೆ ವಕ್ರಬುಧ ಮತ್ತು ಸೂರ್ಯ ಮತ್ತೆ ರಾಹು ಇರುವಂತದ್ದು. ಈ ತಿಂಗಳಿನಲ್ಲಿ ಯಾರು ಸ್ವಲ್ಪ ಸಂತಾನದ ವಿಚಾರವಾಗಿ ಏನಾದ್ರು ಪ್ಲಾನ್ ಮಾಡ್ತಾ ಇದ್ರೆ ಅವ್ರಿಗೆ ಬೇಡ ಅಂತ ಹೇಳ್ತೀವಿ. ಯಾಕಂದ್ರೆ ಪಂಚಗ್ರಹಗಳ ಕೂಟ ಅಷ್ಟೊಂದು ಸಂತಾನ ಅಪೇಕ್ಷಿತ ದಂಪತಿಗಳಿಗೆ ಸಂತಾನ ಕನ್ಸೀವಿಂಗ್ ಗೆ ಅಷ್ಟೊಂದು ಒಳ್ಳೆ ಸಮಯ ಅಲ್ಲ ಅಂತ ಹೇಳ್ತೀವಿ. ಇದು ತುಂಬಾ ಬಾಧಿತವಾಗಿರೋದ್ರಿಂದ ಇದನ್ನ ಪ್ಲಾನ್ ಮುಂದೂಡಿ ಅಂತ ಹೇಳ್ತೀವಿ. ಸೊ ಈ ರೀತಿ ಬೇರೆ ಗ್ರಹಗಳ ಪ್ರಭಾವ ಒಂದು ಈ ಒಂದು ವೃಶ್ಚಿಕ ರಾಶಿಯವರಿಗೆ ನಾವು ನೋಡ್ತಾ ಬರ್ತೀವಿ.
ಎಸ್ ಗುರುಜಿ, ಈಗ ನೀವು ತಿಳಿಸಿರುವಂತಹ ಒಂದು ಗ್ರಹ ಗೋಚರದ ಪ್ರಭಾವ ವಿಸ್ತೃತವಾಗಿ ವೃಶ್ಚಿಕ ರಾಶಿಯವರ ಮೇಲೆ ಯಾವ ರೀತಿಯಾಗಿ ಪ್ರಭಾವ ಬೀರುತ್ತೆ ಅಂತ ಹೇಳಿ.
ಸೊ ನೋಡಿ, ವೃಶ್ಚಿಕ ರಾಶಿಯವರಿಗೆ ವೃಶ್ಚಿಕ ಅಂದ್ರೆ ಅದರ ಅಧಿಪತಿಯ ಒಂದು ಮಂಗಳ ಗ್ರಹ. ಮಂಗಳ ಗ್ರಹಕ್ಕೆ ಸಂಬಂಧಪಟ್ಟಂತದ್ದು ರಿಯಲ್ ಎಸ್ಟೇಟ್ ಆಗಿರ್ಬೋದು, ಭೂಮಿ ಖರೀದಿ ಮತ್ತು ಬಿಲ್ಡಿಂಗ್ ಮಟೀರಿಯಲ್ಸ್ ಮತ್ತೆ ಕನ್ಸ್ಟ್ರಕ್ಷನ್ಸ್, ಜಮೀನು ವ್ಯವಹಾರಗಳು ಮಾಡುವಂತವರಿಗೆ ಶುಭ ಸಮಯ. ಈ ಮಾಸದಲ್ಲಿ ಸ್ವಲ್ಪ ನಕಾರಾತ್ಮಕವಾಗಿ ಏನಾಗುತ್ತೆ ಅಂತಂದ್ರೆ ಸ್ವಲ್ಪ ಕಫ ಆಗುವಂತದ್ದು, ಮತ್ತೆ ಸ್ವಲ್ಪ ಶರೀರದ ಉಷ್ಣತೆ ಇರುವಂತದ್ದು ನಾವು ನೋಡ್ತಾ ಬರ್ತೀವಿ. ಅದೇ ಯಥೇಚ್ಛವಾಗಿ ಸಕಾರಾತ್ಮಕವಾಗಿ ಶತ್ರು ನಿವಾರಣೆ, ಶರೀರದ ಸದೃಢತೆ ಜಾಸ್ತಿ ಆಗುವಂತದ್ದು ಮತ್ತು ಹೆಚ್ಚು ಒಂದು ರೋಗ ನಿರೋಧಕ ಶಕ್ತಿಯನ್ನು ವೃದ್ಧಿಸ್ಕೊಂಡು ಒಳ್ಳೆ ಮಾಸ ಈ ಒಂದು ಮಾಸದಲ್ಲಿ ನಾವು ನೋಡ್ತಾ ಬರ್ತೀವಿ. ಇನ್ನು ಬೇರೆ ಬೇರೆ ವಿಚಾರದಲ್ಲಿ ನೋಡೋದಾದ್ರೆ ಈ ಒಂದು ಗ್ರಹಗಳ ಗೋಚಾರ ಇನ್ನು ಯಥೇಚ್ಛವಾಗಿ ಇವರಿಗೆ ಹೆಚ್ಚು ಒಳ್ಳೆಯ ಪ್ರಭಾವ ಅಂತಂದ್ರೆ ಸಂಪತ್ತಿನಲ್ಲಿ ವೃದ್ಧಿ ಆಗುವಂತದ್ದು, ಅನಾರೋಗ್ಯ ದೂರ ಆಗುವಂತದ್ದು ಮತ್ತು ಆರೋಗ್ಯದಲ್ಲಿ ಹೆಚ್ಚು ಹೆಚ್ಚು ಒಳ್ಳೆ ವೃದ್ಧಿ, ಮತ್ತೆ ಹೊರದೇಶದಲ್ಲಿ ಅಭ್ಯಾಸ ಮಾಡುವಂತದ್ದು ಮತ್ತು ಹೊರದೇಶಕ್ಕೆ ಸಂಬಂಧಪಟ್ಟಂತದ್ದು ಉದ್ಯೋಗ ಅಥವಾ ಹೊರದೇಶದಲ್ಲಿ ನೀವು ಉದ್ಯೋಗದ ವಿಚಾರವಾಗಿ ಅಥವಾ ಸ್ವದೇಶದ ಕೆಲಸಗಳನ್ನೇ ನೀವು ಹೊರದೇಶದ ಕೆಲಸಗಳನ್ನು ಸ್ವದೇಶದಲ್ಲಿ ಇದು ಮಾಡುವಂತದ್ದು, ಅಂದ್ರೆ ವರ್ಕ್ ಫ್ರಮ್ ಹೋಮ್ ಅಂತ ಹೇಳ್ತೀವಲ್ಲ, ಸೊ ಅಂದ್ರೆ ಫಾರಿನ್ ವರ್ಕ್ ನ ಇಲ್ಲಿಂದ ಮಾಡುವಂತದ್ದು, ಅಂದ್ರೆ ನಮ್ಮ ಸ್ವದೇಶದಲ್ಲಿ. ಸೊ ಆ ಪರದೇಶದ ವರ್ಕ್ ಸ್ವದೇಶದಲ್ಲಿ ಮಾಡೋರು ಕೂಡ ಒಳ್ಳೆಯ ಒಂದು ಈ ಒಂದು ಮಾಸವಾಗಿರುವಂತದ್ದು. ಮತ್ತೆ ಯಾರು ಇಂಪೋರ್ಟ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಮಾಡ್ತಾ ಇದ್ದೀರಾ ವೃಶ್ಚಿಕ ರಾಶಿಯವರಿಗೆ, ಅವ್ರಿಗೂ ಈ ಒಂದು ಮಾಸದಲ್ಲಿ ಚೆನ್ನಾಗಿರುವಂತದ್ದು. ದುಃಖಗಳು ದೂರ ಆಗುವಂತದ್ದು, ಮಾನಸಿಕ ರೋಗ ಕಡಿಮೆ ಆಗುತ್ತೆ ಮತ್ತು ಶುಭ ವಿಚಾರಗಳ ಪ್ರಾಪ್ತಿ ಕೂಡ ವೃಶ್ಚಿಕ ರಾಶಿಯವರಿಗೆ ಈ ಮಾಸದಲ್ಲಿ ನೋಡ್ತಾ ಬರ್ತೇವೆ. ಸ್ವಲ್ಪ ನೆಗೆಟಿವ್ ಥಿಂಗ್ಸ್ ನೋಡೋದಾದ್ರೆ ಸ್ವಲ್ಪ ಕಫದ ಸಮಸ್ಯೆ ಜಾಸ್ತಿ ಆಗುವಂತದ್ದು, ಒಣ ಕೆಮ್ಮು, ಮತ್ತೆ ಯಾರು ಅಸ್ತಮಾ ರೋಗದಿಂದ ಸ್ವಲ್ಪ ಬಳಲ್ತಿದ್ದೀರಾ ಅವರು ಕೂಡ ಈ ಒಂದು ಮಾಸದಲ್ಲಿ ಎಚ್ಚರಿಕೆಯಿಂದ ಇರಬೇಕು ಮತ್ತು ಊಟ ಉಪಚಾರ ವಿಚಾರದಲ್ಲಿ ಸ್ವಲ್ಪ ಹುಷಾರಾಗಿರುವುದು ಒಳ್ಳೇದು ಅಂತ ತಿಳಿಸ್ತಾ ಬರ್ತೇನೆ. ಮತ್ತೆ ಮಕ್ಕಳಿಂದ ಸಂತಸದ ವಿಚಾರ ಹೆಚ್ಚಾಗಿರುವಂತದ್ದು. ಈ ತಿಂಗಳು ಅತಿಯಾದ ನಿರೀಕ್ಷೆ ಬೇಡ, ಸಂಪಾದನೆ ಚೆನ್ನಾಗಿರುತ್ತೆ, ಆದ್ರೆ ಅತಿ ಹೆಚ್ಚು ಸಂಪಾದನೆ ಬರ್ಬೇಕನ್ನೋದು ಸ್ವಲ್ಪ ಈ ಒಂದು ನಿರೀಕ್ಷೆ ಕಮ್ಮಿ ಇರ್ಲಿ ಅಂತ ತಿಳಿಸ್ತಾ ಇದ್ದೀನಿ. ಮತ್ತೆ ವಾಹನ ಚಾಲಕರು ಯಾರು ಇರ್ತಾರೋ, ಮತ್ತೆ ವಾಹನ ಚಾಲಕರು ಮತ್ತೆ ವಾಹನ ನಂಬಿ ಬದುಕೋರು, ಅಂದ್ರೆ ವಾಹನ ಮಾಲೀಕರು ಅಂತ ಹೇಳ್ತಾರಲ್ಲ, ಟ್ರಾವೆಲ್ಸ್ ಬಿಸ್ನೆಸ್ ಅಂತ ಹೇಳ್ತೀವಿ. ಸೊ ಅವರು ಕೂಡ ಈ ಒಂದು ಮಾಸ ತುಂಬಾ ಶುಭವಾಗಿರುವಂತದ್ದು. ವಾಹನಕ್ಕೆ ಸಂಬಂಧಪಟ್ಟಂತದ್ದು ಯಾರು ಸೇಲ್ಸ್ ಅಂಡ್ ಸರ್ವಿಸ್ ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅವರಿಗೆ ಸರ್ವಿಸ್ ಅಲ್ಲಿ ತುಂಬಾ ಚೆನ್ನಾಗ್ ಆಗುತ್ತೆ ಈ ಒಂದು ಮಾಸದಲ್ಲಿ. ಅದು ಸ್ವಲ್ಪ ಮಟ್ಟಿಗೆ ಜಲಗಂಡಾಂತರ ಕೂಡ ಇರುವಂತದ್ದು. ಆದಷ್ಟು ಸ್ವಲ್ಪ ನೀರಿಗೆ ಸಂಬಂಧಪಟ್ಟಂತ ವಿಚಾರಗಳಲ್ಲಿ ದೂರ ಇರುವಂತದ್ದು ಒಳ್ಳೇದು. ಅಂದ್ರೆ ನದಿ ಸ್ನಾನಕ್ಕೆ ತೆರಳಲಾಗಿರ್ಬೋದು, ಸಮುದ್ರ ಸ್ನಾನ ವಿಚಾರವಾಗಿ ಹುಷಾರಾಗಿರ್ಬೇಕು. ಮತ್ತೆ ಇನ್ನು ನೋಡೋದಾದ್ರೆ ಸುಖ ಭೋಗ ಈ ಒಂದು ಮಾಸದಲ್ಲಿ ಚೆನ್ನಾಗಿರುತ್ತೆ, ಕೆಟ್ಟದ್ದು ಯಾವ್ದು ಅನ್ವಯಿಸುವುದಿಲ್ಲ ಈ ತಿಂಗಳು. ಮತ್ತೆ ಬಂಡವಾಳ ಹೂಡಿಕೆಗೆ ಇವತ್ತು ಈ ಒಂದು ಮಾಸದಲ್ಲಿ ಸ್ವಲ್ಪ ಅವರೇಜ್ ಆಗಿರುವಂತದ್ದು. ಸಡನ್ ಆಗಿ ಬಂಡವಾಳ ಹೂಡಿಕೆ ಮಾಡ್ಕೊಂಡ್ರೆ ಏನಾದ್ರು ಕಳ್ಕೊಳ್ಳುವಂತ ವಿಚಾರನೂ ಇರುತ್ತೆ. ಮತ್ತೆ ಧಾರ್ಮಿಕ ಚಿಂತನೆ ಹೆಚ್ಚಾಗುತ್ತೆ, ಮತ್ತೆ ಧಾರ್ಮಿಕ ವಿಚಾರವಾಗಿ ಆಸಕ್ತಿ ಕೂಡ ಈ ಒಂದು ರಾಶಿಯವರಿಗೆ ಮೂಡುವಂತದ್ದು ಮತ್ತು ಪಿತ್ರಾರ್ಜಿತ ಆಸ್ತಿ ಬರುವಂತ ಎಲ್ಲಾ ಯೋಗಗಳು ಕೂಡ ನೋಡ್ತೀವಿ. ಮತ್ತೆ ಸ್ನೇಹಿತರಿಂದ ಅಭಿವೃದ್ಧಿ, ತಾಯಿಯ ಆಶೀರ್ವಾದ, ಶುಭ ಮನೆಯಲ್ಲಿ ಶುಭ ಕಾರ್ಯಗಳು ಜರುಗುವಂತದ್ದಾಗಿರುವಂತದ್ದು, ಕುಟುಂಬದ ವೃದ್ಧಿ, ಮತ್ತೆ ಮದುವೆ ಆಗುವಂತದ್ದು, ಮತ್ತೆ ವೃತ್ತಿ ಜೀವನದಲ್ಲಿ ಸ್ವಲ್ಪ ಮಂದಗತಿಯಿಂದ ನಡೀತಿದ್ರು ಕೂಡ ಒತ್ತಡ ಜಾಸ್ತಿ ಇರುತ್ತೆ, ಆದ್ರೂ ಕೂಡ ಚೆನ್ನಾಗಿ ನಡ್ಕೊಂಡು ಹೋಗುವಂತದ್ದು ನೋಡ್ತೀವಿ. ಮತ್ತೆ ಇನ್ನು ವಿಶೇಷವಾಗಿ ವೃಶ್ಚಿಕ ರಾಶಿಯವರಿಗೆ ನೋಡೋದಾದ್ರೆ ಯಾರು ವೃಶ್ಚಿಕ ರಾಶಿಯವರ ಸ್ತ್ರೀಯರು ಇರ್ತಾರೆ ಅವರಿಗೆ ಉತ್ತಮ ಮಾಸ. ಯಾವ ರೀತಿ ಅಂದ್ರೆ ಹಣದ ಉಳಿತಾಯ, ವಾಹನ ಖರೀದಿ, ಆಸ್ತಿ ನೋಂದಣಿ. ಅಂದ್ರೆ ವೃಶ್ಚಿಕ ರಾಶಿ ಸ್ತ್ರೀಯರಲ್ಲಿ ಯಾರು ಇರ್ತಾರೆ ಅವರ ವಿಚಾರವಾಗಿ ವಾಹನ ಖರೀದಿ, ಆಸ್ತಿ ನೋಂದಣಿ ಮತ್ತೆ ಒಳ್ಳೆಯ ಅವ್ರಿಗೆ ಹೊಸ ಉಡುಗೊರೆಗಳು ಸಿಗುವಂತದ್ದು ನಾವ್ ಇಲ್ಲಿ ನೋಡ್ತಾ ಬರ್ತೀವಿ. ಆರೋಗ್ಯದ ವಿಚಾರವಾಗಿ ಸ್ವಲ್ಪ ನಾನು ಅವಾಗ್ಲೇ ತಿಳಿಸ್ದಂಗೆ ಕಫದ ಸಮಸ್ಯೆ ಮತ್ತು ಶ್ವಾಸಕೋಶ ಮತ್ತೆ ವೃಶ್ಚಿಕ ರಾಶಿ ಯಾರು ವೃದ್ಧರಿರ್ತಾರೋ ಇವರಿಗೆ ಬಾಧೆ ತುಂಬಾ ಬಾಧಿಸುವಂತದ್ದು, ಸ್ವಲ್ಪ ಡಸ್ಟ್ ಅಲರ್ಜಿ, ಸ್ಕಿನ್ ಅಲರ್ಜಿ ಆಗುವಂತ ಸಾಧ್ಯತೆಗಳು ಜಾಸ್ತಿ. ಮತ್ತೆ ವ್ಯವಹಾರಗಳಲ್ಲಿ ಶತ್ರುಗಳು ಮಿತ್ರರಾಗ್ತಾರೆ, ವ್ಯಾಪಾರದಲ್ಲಿ ಯಾವುದೇ ಅಡಚಣೆ ಇರೋದಿಲ್ಲ, ಸುಖ ಯೋಗ ಒಳ್ಳೆ ನಿದ್ರೆ ಕೂಡ ಈ ಮಾಸದಲ್ಲಿ ಸಿಗುವಂತದ್ದು. ಯಾವ್ದಾದ್ರು ಡಿಸಿಷನ್ ತಗೋಬೇಕಾದ್ರೆ ಸ್ವಲ್ಪ ಕುತಂತ್ರ ಆಗುವಂತದ್ದು. ಸೊ ಸುತ್ತಮುತ್ತಲಿನವರಿಂದ ಅಂದ್ರೆ ನಮ್ಗೆ ಒಂದ್ ಹೇಳ್ತಾರಲ್ವಾ ಗಾದೆ, ಗೋಡೆಗೂ ಕೂಡ ಕಿವಿಗಳಿರುತ್ತೆ ಅಂತೆ.
ಕಿವಿರುತ್ತೆ.
ಸೊ ಆ ರೀತಿ ನಿಮ್ಮ ಸುತ್ತಮುತ್ತಲಿನವರ ವಿಚಾರವಾಗಿ ಏನಾದ್ರೂ ಡಿಸಿಷನ್ಸ್ ತಗೋಬೇಕಾದ್ರೆ ಅವ್ರ ಇಂಟರ್ಫರೆನ್ಸ್ ಆಗುವಂತದ್ದು, ಸ್ವಲ್ಪ ಹುಷಾರಾಗಿರಿ ಅಂತ ನಾವು ಒಂದು ವೃಶ್ಚಿಕ ರಾಶಿಯವರಿಗೆ ತಿಳಿಸ್ತಾ ಬರ್ತೀವಿ.
ಓಕೆ ಗುರುಜಿ, ಈಗ ನಾವು ಇಷ್ಟೊತ್ತವರೆಗೂ ಕೂಡ ಗ್ರಹ ಗೋಚರದ ಪ್ರಭಾವದಿಂದ ಏನೆಲ್ಲ ಒಂದು ಯಾವ ರೀತಿಯಾಗಿ ರಾಶಿಯವರ ಮೇಲೆ ಪ್ರಭಾವ ಬೀರುತ್ತೆ ವೃಶ್ಚಿಕ ರಾಶಿಯವರ ಮೇಲೆ ಅಂತ ತಿಳ್ಕೊಂಡ್ವಿ. ಹಾಗೆ ಈ ರಾಶಿಯ ರಾಶ್ಯಾಧಿಪತಿಯ ಗೋಚಾರದಿಂದ ಹೇಗೆ ರಾಶಿ ಫಲ ಇವ್ರಿಗೆ ಇರುತ್ತೆ, ಏನನ್ನ ನಿರೀಕ್ಷಿಸಬಹುದು ಅವರು ಏಪ್ರಿಲ್ ತಿಂಗಳಲ್ಲಿ ಅಂತ ಹೇಳಿ ವೃಶ್ಚಿಕ ರಾಶಿಯವರು.
ನೋಡಿ, ವೃಶ್ಚಿಕ ರಾಶಿಯವರಿಗೆ ರಾಶಿಯಾಧಿಪತಿಯ ಗೋಚಾರ ತುಂಬಾ ಸಕಾರಾತ್ಮಕವಾಗಿ ಇರುತ್ತೆ. ವೃಶ್ಚಿಕ ರಾಶಿಯವರು ತಾವಾಗಿದ್ದು ತಾವೊಬ್ಬ ಕನ್ಸಲ್ಟೆಂಟ್ ಆಗಿದ್ರೆ ಅಥವಾ ಸಲಹೆಗಾರರಾಗಿದ್ರೆ ಈ ಮಾಸ ನಿಮ್ಗೆ ತುಂಬಾ ಉತ್ತಮವಾಗಿರುವಂತದ್ದು. ಮತ್ತೆ ಜರ್ನಲಿಸಮ್, ಮೀಡಿಯಾ ಇವರಿಗೆ ತುಂಬಾ ಒಳ್ಳೆ ಫಲಗಳನ್ನು ವೃಶ್ಚಿಕ ರಾಶಿಯವರು ನಿರೀಕ್ಷೆ ಮಾಡ್ಬೋದು. ಮಾನ ಸಮ್ಮಾನ ಅಭಿವೃದ್ಧಿ ಜಾಸ್ತಿ ಆಗುವಂತದ್ದು, ಮತ್ತೆ ದುಷ್ಟ ಚಟಗಳನ್ನು ಬಿಡುವಂತದ್ದು. ತಮ್ಮಲ್ಲಿ ಏನಾದ್ರೂ ದುಷ್ಟ ಚಟಗಳಿದ್ರೆ ಈ ಒಂದು ಮಾಸದಲ್ಲಿ ಅಡಿಕ್ಷನ್, ಡಿ ಅಡಿಕ್ಷನ್ ಅಂತ ಹೇಳ್ತೀವಿ. ಇಷ್ಟ ಅಡಿಕ್ಷನ್ ಇರೋರು ಡಿ ಅಡಿಕ್ಷನ್ ಮಾಡ್ಕೊಳ್ಳುವಂತ ಒಂದು ಪ್ರಯತ್ನ ಈ ಒಂದು ಮಾಸದಲ್ಲಿ ನೋಡ್ತೀವಿ. ಮತ್ತೆ ಬಿಡುವಂತ ವಿಚಾರದಲ್ಲಿ ಕೂಡ ಸಕಾರಾತ್ಮಕವಾಗಿ ಬಿಡುವಂತದ್ದಾಗಿರುತ್ತೆ. ಮತ್ತು ಭಾಗ್ಯಸ್ಥಾನದಲ್ಲೇ ಒಂದು ನಾವು ನೋಡ್ತಾ ಹೋದ್ರೆ ಭಾಗ್ಯಸ್ಥಾನದಲ್ಲಿ ಮಂಗಳನ ಪ್ರಭಾವ ಹೆಚ್ಚಿರೋದ್ರಿಂದ, ಅಂದ್ರೆ ರಾಶಾಧಿಪತಿ ಪ್ರಭಾವ ಹೆಚ್ಚಿರೋದ್ರಿಂದ ಮಿತ್ರರಿಂದ ಯಾರು ಶತ್ರುಗಳು ಮಿತ್ರರಾಗ್ತಾರೆ ಮತ್ತು ಮಿತ್ರರಿಂದ ತುಂಬಾ ಸಹಕಾರ, ಯಾರು ಆಲ್ರೆಡಿ ಮಿತ್ರರಿಂದ ಸಹಕಾರ ಚೆನ್ನಾಗಿ ಸಿಗುತ್ತೆ. ಮತ್ತೆ ಸರ್ಕಾರಿ ಉದ್ಯೋಗದಲ್ಲಿರುವವರು ಒಳ್ಳೆ ಸರ್ಕಾರಿ ಉದ್ಯೋಗ ಅಪೇಕ್ಷಿತರು, ಮತ್ತೆ ಸರ್ಕಾರಿ ಉದ್ಯೋಗದಲ್ಲಿ ಆಲ್ರೆಡಿ ಇದ್ದೀರಾ ನಿಮ್ಮ ಸರ್ಕಾರ ಮಟ್ಟದಲ್ಲಿ ಮತ್ತು ನಿಮ್ಮ ದಿನನಿತ್ಯದ ಕೆಲಸ ಕಾರ್ಯಗಳಲ್ಲಿ ಸರ್ಕಾರ ಮಟ್ಟದಲ್ಲಿ ಕೆಲಸ ಕಾರ್ಯಗಳು ನಿಮ್ಮ ರಾಶಿಯವರಿಗೆ ತುಂಬಾ ಚೆನ್ನಾಗಿ ಆಗ್ಬಿಡುವಂತದ್ದು ನೋಡ್ತೀವಿ. ಮತ್ತೆ ಇಲ್ಲಿ ಗುಪ್ತಧನದ ಲಭ್ಯತೆ, ಅದೃಷ್ಟ ಹುಡ್ಕೊಂಡು ಬರುವಂತದ್ದು ಈ ಮಾಸದಲ್ಲಿ. ಸಣ್ಣ ಪುಟ್ಟ ಜಗಳ ಆಗುವಂತದ್ದು ಸಾಧ್ಯತೆ ಕೂಡ ಉಂಟು. ಆದ್ರೆ ಒಳ್ಳೆಯ ಗುಣ ಇರುವಂತ ಕುಟುಂಬ ನಿಮ್ಗೆ ಪ್ರಾಪ್ತಿ ಆಗುವಂತದ್ದು. ಮತ್ತೆ ಹೊಸ ವಸ್ತು ಖರೀದಿ, ಮತ್ತೆ ಹೊಸ ಬಟ್ಟೆ ಆಗಿರ್ಬೋದು, ಹೊಸ ಮೊಬೈಲ್ ಆಗಿರ್ಬೋದು, ಹೊಸ ಗೆಜೆಟ್ಸ್ ಆಗಿರ್ಬೋದು ಈ ಮಾಸದಲ್ಲಿ ವೃಶ್ಚಿಕ ರಾಶಿಯವರು ತುಂಬಾ ಚೆನ್ನಾಗಿ ಪಡ್ಕೊಳ್ಳುವಂಥದ್ದು. ಮತ್ತೆ ವಿನೋದಕ್ಕಾಗಿ ತುಂಬಾ ಚೆನ್ನಾಗಿರುವಂತದ್ದು, ಮನೋರಂಜನೆಗಾಗಿ ಕುಟುಂಬದವರೊಂದಿಗೆ ಹೆಚ್ಚು ಸಮಯ ವಿನಿಯೋಗ ಮಾಡುವಂತದ್ದು. ಮತ್ತೆ ಉದ್ಯೋಗ, ವಿದ್ಯಾಭ್ಯಾಸ, ವ್ಯಾಪಾರ ವಹಿವಾಟು ಕ್ಷೇತ್ರದಲ್ಲೂ ಕೂಡ ಈ ಮಾಸದಲ್ಲಿ ರಾಶಾಧಿಪತಿಯ ಅನುಗ್ರಹದಿಂದ ತುಂಬಾ ಚೆನ್ನಾಗಿರುವಂತದ್ದು ನೋಡ್ತಾ ಬರ್ತೀವಿ. ಮತ್ತು ಆದಷ್ಟು ಈ ಒಂದು ಪಂಚಮ ಶನಿಯ ಒಂದು ಪ್ರಭಾವ ಬಿಟ್ರೆ ಉಳಿದಿರೋ ಒಂದು ಗೋಚಾರ ನಾನು ಅವಾಗ್ಲೇ ತಿಳಿಸ್ದಂಗೆ ಹೆಚ್ಚು ಹೆಚ್ಚು ಒಳ್ಳೆಯ ಒಂದು ಗುರು ಪರಿವರ್ತನೆ ಹೋಗೋದ್ರಿಂದ ಮತ್ತು ರಾಶಿಯಾಧಿಪತಿಯ ಭಾಗ್ಯಸ್ಥಾನಕ್ಕೆ ಬರೋದ್ರಿಂದ ವೃಶ್ಚಿಕ ರಾಶಿಯವರಿಗೆ ಯಥೇಚ್ಛವಾಗಿ, ಸಾಮಾನ್ಯವಾಗಿ ಯಥೇಚ್ಛವಾಗಿ ತುಂಬಾ ಒಳ್ಳೇದಾಗುವಂತ ಒಂದು ಫಲಗಳನ್ನ ನಾವು ನೋಡ್ತಾ ಬರ್ತೀವಿ.
ಓಕೆ ಗುರುಜಿ, ಈಗ ಈ ರಾಶಿಯವರ ಅಂದ್ರೆ ವೃಶ್ಚಿಕ ರಾಶಿಯವರ ವಿಚಾರವಾಗಿ ಈ ಒಂದು ಮಾಸದಲ್ಲಿ ಏನೆಲ್ಲ ಪರಿಹಾರ ಕ್ರಮಗಳಿದೆ, ಹಾಗೆ ಶುಭ ಸಂಖ್ಯೆ, ಶುಭ ವರ್ಣ ಅಂದ್ರೆ ಯಾವ್ದ್ಯಾವ್ದು?
ನೋಡಿ, ಮೊದಲನೇದಾಗಿ ಶುಭ ವರ್ಣ ಅಂತಂದ್ರೆ ವೃಶ್ಚಿಕ ರಾಶಿಯವರಿಗೆ ಕೆಂಪು ಮತ್ತು ಕೇಸರಿ ಮತ್ತು ಸ್ವಲ್ಪ ಕೆಂಪು ಮಿಶ್ರಿತ ಪಿಂಕ್ ಕಲರ್ ಅಂತ ಏನ್ ಹೇಳ್ತೀವಿ, ಅದು ಕೂಡ ಈ ಒಂದು ಮಾಸದಲ್ಲಿ ಶುಭ ವರ್ಣವಾಗಿರುವಂತದ್ದು. ಮತ್ತು ಶುಭ ಸಂಖ್ಯೆ ಅಂತ ಹೇಳ್ತೀವಿ 3 9, 3 and 9 combination is best for them ಅಂತ. ಅಂದ್ರೆ ಅವರು ಈ ಒಂದು ಮಾಸದಲ್ಲಿ ಏನಾದ್ರು ಒಂದು ವೆಹಿಕಲ್, ಹೊಸ ವೆಹಿಕಲ್ ತಗೊಂತಿದ್ರೆ 39 ರಿಜಿಸ್ಟ್ರೇಷನ್ ನಂಬರ್ ಟೋಟಲ್ ಕೌಂಟ್ ಅಲ್ಲಿ ಬರುವಂತದ್ದು. ಮತ್ತು ಮೊಬೈಲ್ ಸಂಖ್ಯೆ ತಗೊಂತಿದ್ದೀರಾ, ಅದರಲ್ಲೂ ಕೂಡ 39 ಟೋಟಲ್ ಕೌಂಟ್ ಅಲ್ಲಿ ಬರೋದು, ಅಥವಾ ಎಂಡಿಂಗ್ 3 ಅಥವಾ ಎಂಡಿಂಗ್ 9 ತಗೊಳ್ಳೋದ್ರಿಂದ ಈ ಒಂದು ಶುಭ ಸಂಖ್ಯೆಯಾಗಿ ಪರಿವರ್ತನೆ ಆಗುವಂತದ್ದು. ಸೊ ಅದೇ ರೀತಿ ತಾವೊಂದು ಪ್ಲಾಟ್ ತಗೊಂತಿದ್ದೀರಾ, ಅಪಾರ್ಟ್ಮೆಂಟ್ ತಗೊಂತಿದ್ದೀರಾ, ಭೂಮಿ ಸಂಖ್ಯೆ, ಅಥವಾ ನೀವು ಒಂದು ಅಪಾರ್ಟ್ಮೆಂಟ್ ತಗೊಂಡಾಗ ಆ ನಂಬರ್ 3 ಅಥವಾ 9 ಬಂದ್ರು ಕೂಡ ಈ ಒಂದು ಮಾಸದಲ್ಲಿ ತುಂಬಾ ಚೆನ್ನಾಗಿ ಕೆಲಸ ಮಾಡುವಂತದ್ದು. ಸ್ವಲ್ಪ ವಿಚಾರವಾಗಿ ನೋಡೋದಾದ್ರೆ ಇವರಿಗೆ ನೆಗೆಟಿವ್ ಆಗಿ ಅವಾಯ್ಡ್ ಮಾಡ್ಬೇಕಿರುವಂತ ನಂಬರ್ 4 and 2 ಅಂತ ಹೇಳ್ತೀವಿ. ಸೊ ಅಷ್ಟ್ ಮಾಡ್ಕೊಂಡ್ರೆ ಈ ಒಂದು ಮಾಸದಲ್ಲಿ ಇವರಿಗೆ ತುಂಬಾ ಚೆನ್ನಾಗ್ ಆಗುವಂತದ್ದು ನಾವು ನೋಡ್ತಾ ಬರ್ತೀವಿ.
ಓಕೆ, ಸೊ ಏಪ್ರಿಲ್ ತಿಂಗಳಲ್ಲಿ ಏನನ್ನ ಅವ್ರು ನಿರೀಕ್ಷಿಸಬಹುದು, ಏನನ್ನ ಮಾಡ್ಬೇಕು, ಪರಿಹಾರ ಕ್ರಮಗಳೇನು, ಶುಭ ಸಂಖ್ಯೆ ಯಾವುದು, ಶುಭ ವರ್ಣ ಯಾವುದು, ಇದೆಲ್ಲದನ್ನ ಸಹ ವೃಶ್ಚಿಕ ರಾಶಿಯವರ ವಿಚಾರದ ಬಗ್ಗೆ ಗುರೂಜಿಗಳು ಕೂಡ ತಿಳಿಸ್ಕೊಟ್ರು. ರಾಶಿಯ ರಾಶ್ಯಾಧಿಪತಿಯಿಂದ ಯಾವೆಲ್ಲ ಫಲಾಫಲಗಳಿದೆ, ಹಾಗೆ ಗ್ರಹ ಗೋಚರಗಳು, ಬೇರೆ ಗ್ರಹಗಳ ಗೋಚರದಿಂದ ಯಾವ ರೀತಿಯಾದಂತಹ ಒಂದು ಪ್ರಭಾವ ಬೀರಬಹುದು ಅಂತ ಹೇಳಿ ಕೂಡ ಇಷ್ಟೊತ್ತು ನಮ್ ಜೊತೆ ಇದ್ದು ಎಲ್ಲಾ ವಿಚಾರಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ ಗುರೂಜಿ. ಧನ್ಯವಾದಗಳು.
ಲೋಕ ಸಮಸ್ತ ಸುಖಿನೋ ಭವಂತು.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷತೆಯೊಂದಿಗೆ ಭೇಟಿಯಾಗೋಣ. ನೋಡ್ತಾ ಇರಿ ಪ್ರಗತಿ ಟಿವಿ, ಇದು ನಿಮ್ಮಿಂದ ನಿಮಗಾಗಿ.